ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. ಇವತ್ತಿನ ನಮ್ಮ ಕಿಚನ್ನಲ್ಲಿ ಒಂದು ಸ್ವೀಟ್ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಹೆಚ್ಚಿನ ಸಾಮಗ್ರಿಗಳು ಸಹ ಬೇಕಾಗಿಲ್ಲ. ಅರ್ಧ ಲೀಟ್ರ್ ಹಾಲಿದ್ದು ಸ್ವಲ್ಪ ಸಬ್ಬಕ್ಕಿ ಇದ್ದರೆ ಸಾಕು. ಈ ಟೇಸ್ಟಿಯಾದ ಸ್ವೀಟ್ ರೆಸಿಪಿನ ರೆಡಿ ಮಾಡ್ಕೋಬೋದು. ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಿದ್ರೆ ಸಬ್ಬಕ್ಕಿ ರಸಮಲೈ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಒಂದು ಅರ್ಧ ಲೀಟ್ರ್ ಹಾಲನ್ನು ನಾನು ಸ್ಟವ್ ಮೇಲೆ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಸ್ಟವ್ ಮೇಲೆ ಅರ್ಧ ಲೀಟ್ರ್ ಹಾಲನ್ನು ಇಟ್ಟು ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಳ್ಳಿ, ಯಾಕಂದರೆ ಹುಕ್ಕಿ ಬರುತ್ತಲ್ಲ ಹಾಗಾಗಿ. ಒಂದು ಕಪ್ಪಷ್ಟು ಸಬ್ಬಕ್ಕಿ ಬೇಕಾಗುತ್ತೆ ನಮಗೆ ಈ ರೆಸಿಪಿನ ರೆಡಿ ಮಾಡ್ಕೊಳ್ಳಿಕ್ಕೆ. ಸಬ್ಬಕ್ಕಿಯಲ್ಲಿ ಸಣ್ಣ ಸೈಜ್ ಸಬ್ಬಕ್ಕಿ ಬರುತ್ತೆ ಅಥವಾ ಈ ರೀತಿ ದೊಡ್ಡ ಸೈಜ್ದು ಬರುತ್ತೆ. ನಾನು ಈ ಸಬ್ಬಕ್ಕಿನ ಇದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಬ್ಬಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಒಂದೂವರೆ ಗಂಟೆಗಳ ಕಾಲ ನಾನು ನೆನೆಸಿಟ್ಟಿದ್ದೀನಿ. ಆಲ್ರೆಡಿ ನಾನಿಲ್ಲಿ ನೆನೆಸಿಟ್ಬಿಟ್ಟಿದ್ದೀನಿ ಸಬ್ಬಕ್ಕಿನ. ಸಬ್ಬಕ್ಕಿ ಚೆನ್ನಾಗಿ ನೆನೆದ್ರೆ ಈ ರೀತಿ ಸಾಫ್ಟ್ ಆಗಿಬಿಡುತ್ತೆ. ಈಗ ಈ ನೀರನ್ನು ನಾವು ಪಕ್ಕಕ್ಕೆ ತೆಗೆದು ಒಂದು ತೂತು ಬಟ್ಲಿಗೆ ಇದನ್ನು ಹಾಕ್ಬಿಡೋಣ. ತೂತು ಬಟ್ಲಿಗೆ ಹಾಕೋದ್ರಿಂದ ಅದರಲ್ಲಿ ಇನ್ನೂ ಏನು ಎಕ್ಸ್ಟ್ರಾ ವಾಟ್ರ್ ಇದೆ ಅದೆಲ್ಲ ಕೆಳಗಡೆಗೆ ಎಕ್ಸ್ಟ್ರಾ ವಾಟರ್ ಸಪ್ರೇಟ್ ಆಗುತ್ತೆ. ಹಾಗಾಗಿ ತೂತು ಬಟ್ಲಿಗೆ ಇದನ್ನು ಹಾಕ್ಕೊಂಬಿಡಿ. ಈಗ ನೀರೆಲ್ಲ ಸಪ್ರೇಟ್ ಆದಮೇಲೆ ಇದನ್ನು ಒಂದು ಬೌಲ್ಗೆ ತೆಗೆದುಕೊಳ್ತಾ ಇದ್ದೀನಿ. ಸಬ್ಬಕ್ಕಿನ, ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿನ. ಈಗ ಇದಕ್ಕೆ ಸಕ್ಕರೆ ಪುಡಿನ ನಾನು ಒನ್ ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಸಕ್ಕರೆನ ಹಾಕಿ ಪುಡಿ ಮಾಡ್ಕೊಂಡಿದ್ದೆ. ಸಕ್ಕರೆನೂ ಹಾಕ್ಕೋಬೋದು, ಸಕ್ಕರೆ ಕರಗಲಿಕ್ಕೆ ಟೈಮ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಸಕ್ಕರೆ ಪುಡಿ ಮಾಡಿಕೊಂಡು ಒಂದು ಎರಡು ಸ್ಪೂನ್ ಸಕ್ಕರೆ ಪುಡಿನ ಹಾಕ್ಕೊಂಡು ಇದನ್ನೆಲ್ಲ ಕೈಯಿಂದ ಚೆನ್ನಾಗಿ ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಹೆಂಗೂ ಸಬ್ಬಕ್ಕಿ ಚೆನ್ನಾಗಿ ನೆಂದಿದೆ ಅಲ್ವಾ, ಕಲಸಿದ್ರೆ ತುಂಬ ಸಾಫ್ಟಾಗಿ ನೀವು ವಿಡಿಯೋದಲ್ಲಿ ಗಮನಿಸ್ಬೋದು ಈ ರೀತಿಯಾಗಿ ಬರುತ್ತೆ. ಈಗ ಈ ರೀತಿ ಕೈಯಿಂದ ಎಲ್ಲ ಚೆನ್ನಾಗಿ ಅದನ್ನು ನುಣ್ಣಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದನ್ನು ನಾವು ಉಂಡೆಗಳಾಗಿ ಮಾಡಬೇಕು. ಮೊದಲಿಗೆ ಕೈ ಚೆನ್ನಾಗಿ ವಾಶ್ ಮಾಡಿಕೊಂಡು ತುಪ್ಪದಲ್ಲಿ ಈ ರೀತಿಯಾಗಿ ಕೈಯನ್ನು ತುಪ್ಪದಲ್ಲಿ ಸವರ್ಕೊಳ್ಳಿ. ಈ ರೀತಿ ಕೈ ತುಪ್ಪದಲ್ಲಿ ಅದ್ಕೊಂಡ್ಮೇಲೆ ಚಿಕ್ಕ ಚಿಕ್ಕ ಉಂಡೆಗಳು, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ನಾನಿಲ್ಲಿ ಮೀಡಿಯಮ್ ಆಗಿ ತೆಗೆದುಕೊಳ್ತಾ ಇದ್ದೀನಿ. ಈಗ ಈ ಸಬ್ಬಕ್ಕಿನ ಈ ರೀತಿಯಾಗಿ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಈಗ ಒಂದೊಂದೇ ಇದೇ ರೀತಿಯಾಗಿ ಮಾಡಿ ಒಂದು ಪ್ಲೇಟ್ಗೆ ಹಾಕಿ ಪಕ್ಕಕ್ಕೆ ಇಡಿ. ಇದೇ ರೀತಿಯಾಗಿ ಪ್ರತಿಯೊಂದನ್ನು ಸಹ ನೀವು ರೆಡಿ ಮಾಡ್ಕೊಳ್ಳಿ ಎಲ್ಲ ಉಂಡೆಗಳನ್ನು. ಈಗ ಉಂಡೆಗಳೆಲ್ಲ ಮಾಡಿದ್ದಾಯಿತು. ಹಾಲು ಸಹ ಚೆನ್ನಾಗಿ ಕಾದಿದೆ. ಸಬ್ಬಕ್ಕಿ ಒಂದು ನೆನೆಸ್ಕೊಂಡ್ರೆ ಉಳಿದಿದ್ದ ಪ್ರಾಸೆಸ್ ಎಲ್ಲ ತುಂಬ ಕಡಿಮೆ ಸಮಯದಲ್ಲಿ ಆಗೋಗುತ್ತೆ. ನೋಡಿ, ಉಂಡೆ ಎಲ್ಲ ಮಾಡಿಟ್ಕೊಂಡಿದ್ದು ಆಯಿತು. ಹಾಲು ಸಹ ಅಷ್ಟರಲ್ಲಿ ಚೆನ್ನಾಗಿ ಕಾದಿದೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಉಕ್ಕಿ ಬಂದು ಹಾಲೆಲ್ಲ ಚೆನ್ನಾಗಿ ಕಾದಿದೆ. ಈಗ ಒಮ್ಮೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಸಬ್ಬಕ್ಕಿ ಉಂಡೆ ಇದೆ ಅಲ್ವಾ, ಅದನ್ನು ಒಂದೊಂದೇ ನಿಧಾನಕ್ಕೆ ಹಾಲಿಗೆ ಒಂದೊಂದೇ ಇಡಿ. ಈ ರೀತಿಯಾಗಿ ಒಂದೊಂದು ಉಂಡೆನೇ ಸ್ಟವ್ ಕಡಿಮೆ ಹುರಿಯಲ್ಲೇ ಇಟ್ಕೊಂಡಿರ್ರಿ.
ಈ ರೀತಿ ಎಲ್ಲ ಸೇರಿಸಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಈಗ ಇದನ್ನು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಕುಕ್ ಮಾಡ್ಕೊಳ್ಳಿ. ಈಗ ಲಿಡ್ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಫುಡ್ ಕಲರ್ನ ಸೇರಿಸ್ತಾ ಇದ್ದೀನಿ, ಯೆಲ್ಲೋ ಕಲರು. ಒಂದು ವೇಳೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಜಸ್ಟ್ ಒಂದು ಸ್ವಲ್ಪ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯೆಲ್ಲೋ ಕಲರ್ನ ತೆಗೆದುಕೊಂಡಿದ್ದೀನಿ, ಅದನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ಇದೇ ಹಾಲ್ಗೆ ಬೆರೆಸಿದ್ದೀನಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಈಗ ಇದಕ್ಕೆ ಸಕ್ಕರೆನ ಸೇರಿಸ್ಕೋಬೇಕು. ಸಬ್ಬಕ್ಕಿ ತೆಗೆದುಕೊಂಡಿರೋ ಕಪ್ಪಲ್ಲಿ ಅದೇ ಕಪ್ಪಲ್ಲಿ ಒಂದು ಅರ್ಧ ಭಾಗದಷ್ಟು ಸಕ್ಕರೆನ ತೆಗೆದುಕೊಳ್ಳಿ, ಸಾಕಾಗುತ್ತೆ. ನಾನಿಲ್ಲಿ ಕಾಲು ಭಾಗ ತೆಗೆದುಕೊಂಡಿದ್ದೀನಿ ಅಷ್ಟೇ, ಸಕ್ಕರೆ ತುಂಬ ಯೂಸ್ ಮಾಡ್ತಿಲ್ಲ. ಇದಕ್ಕೆ ಕರೆಕ್ಟಾಗಿ ಅಳತೆ ಬೇಕಂದರೆ ಸಬ್ಬಕ್ಕಿಯಲ್ಲಿ ಅರ್ಧ ಭಾಗ ಅಂದರೆ ಒಂದು ಕಪ್ಪಷ್ಟು ಸಬ್ಬಕ್ಕಿಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕಿದೆ. ಈಗ ಒಳ್ಳೆ ಘಮ ಬರಲಿಕ್ಕೆ ಏಲಕ್ಕಿ ಪುಡಿನ ಸಹ ನಾನು ಸೇರಿಸ್ಕೊಂಡೆ. ಈಗ ಎಲ್ಲ ಚೆನ್ನಾಗಿ ಈ ರೀತಿಯಾಗಿ ಬೆರೆಸ್ಕೊಂಡು ನೀವು ಸ್ಟವ್ ಆಫ್ ಮಾಡ್ಕೋಬೋದು ಅಷ್ಟೇ. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಹಾಲು ಸಮೇತನು ಎಷ್ಟು ಗಟ್ಟಿಯಾಗಿ ಬಂದಿದೆ. ಈ ಸಬ್ಬಕ್ಕಿ ರಸಮಲೈ ಈಗಂತೂ ರೆಡಿ ಆಯಿತು. ಮಕ್ಕಳು ಸ್ಕೂಲಿಂದ ಬರೋಷ್ಟರಲ್ಲಿ ಈ ರೀತಿಯಾಗಿ ಮಾಡಿಕೊಡಿ. ಸ್ವೀಟ್ ಇಷ್ಟಪಡೋ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಕಡಿಮೆ ಪದಾರ್ಥಗಳು, ಕಡಿಮೆ ಸಮಯದಲ್ಲಿ ಈ ರುಚಿಯಾದ ಸಬ್ಬಕ್ಕಿ ಸ್ವೀಟ್ ರೆಸಿಪಿನ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಈ ರೆಸಿಪಿ ನಿಮಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.